ಹಾಯ್, ಹಲೋ, ನಮಸ್ತೆ, ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ gruhalaxmi ಯೋಜನೆಗೆ ಸಂಬಂಧಿಸಿದಂತೆ ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ನಾನು ಕೊಡ್ತಾ ಹೋಗಿದ್ದೇನೆ. ಇವತ್ತು ರಾಜ್ಯ ಸರ್ಕಾರ ಒಂದು ಮಹತ್ವದ ಒಂದು ನಿರ್ಧಾರಕ್ಕೆ ಮುಂದಾಗಿರುವಂತದ್ದು, ಆ ಒಂದು ವಿಚಾರದ ಬಗ್ಗೆ ನಾನು ಇವತ್ತು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಉತ್ತಮವಾದಂತಹ ಒಂದು ಮಾಹಿತಿಯನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನೀವು ಪಡಿಬಹುದಾಗಿದೆ. ಈಗಾಗಲೇ ಕಳೆದ ಒಂದು ಬಜೆಟ್ ನಲ್ಲಿ ಸಾಕಷ್ಟು ಒಂದು ಒಂದು ಮೀಸಲಾತಿಯಾಗಿರ್ಬೋದು, ಅಂದ್ರೆ ಬಜೆಟ್ ನಲ್ಲಿ ಸಾಕಷ್ಟು ಅನುದಾನವನ್ನ ರಾಜ್ಯ ಸರ್ಕಾರ ವಿವಿಧ ಒಂದು ಇಲಾಖೆಗಳಿಗೆ, ವಿವಿಧ ವರ್ಗಗಳಿಗೆ ಸಹ ನೀಡಿರುವಂತದ್ದು. ಅದರಲ್ಲೂ ಸಹ ಪ್ರಮುಖವಾಗಿ ಹಿರಿಯ ನಾಗರಿಕರಿಗೆ, ಅಂದ್ರೆ ತಂದೆ ತಾಯಿ ಹಾಗೂ ಹಿರಿಯ ನಾಗರಿಕರಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಒಂದು ನಿರ್ಧಾರಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ ಇದೀಗ ಅಂದ್ರೆ ಜಾಗತಿಕ ಒಂದು ಕಾಲಘಟ್ಟ ಬೆಳೆದ ಹಾಗೆ ಸಾಕಷ್ಟು ಜನ ಮಕ್ಕಳೇನಿದ್ದಾರೆ ಅಂದ್ರೆ ಹಳ್ಳಿ ಗಾಡಿನಿಂದ ಅಂದ್ರೆ ನಗರದತ್ತ ಬರುವಂತ ಜನರು ಎಲ್ಲೊಂದ್ ಕಡೆ ತಮ್ಮ ಒಂದು ಪೋಷಕರನ್ನ ಅಂದ್ರೆ ತಂದೆ ತಾಯಿಗಳಿರ್ಬೋದು ಅಥವಾ ಹಿರಿ ಜೀವಗಳನ್ನ ಕಡೆಗಣಿಸ್ತಾ ಇದ್ದಾರೆ, ಅಥವಾ ಅನಾಥಾಶ್ರಮಗಳಿಗೆ ಆ ವೃದ್ಧಾಶ್ರಮಕ್ಕೆ ಒಂದು ವೃದ್ಧಾಶ್ರಮದಲ್ಲಿ ಅವ್ರನ್ನ ಬಿಟ್ಟು ಬರುವಂತ ಒಂದು ಸಂಗತಿಗಳು ಇದೀಗ ಸಾಕಷ್ಟು ನೋಡ್ತಾ ಇದೀವಿ. ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಹೆತ್ತ ತಂದೆ ತಾಯಿಗಳನ್ನೇ ಬಿಟ್ಟು ಬಂದಂತಹ ಸಾಕಷ್ಟು ವಿಡಿಯೋಗಳು ಸಹ ವೈರಲ್ ಆಗ್ತಾ ಇರುವಂತದ್ದು. ಈ ಒಂದು ವಿಚಾರವಾಗಿ ರಾಜ್ಯ ಸರ್ಕಾರ ಏನಿದೆ, ತಂದೆ ತಾಯಿ ಹಾಗೂ ಹಿರಿಯರನ್ನ, ಹಿರಿ ಜೀವಗಳನ್ನ ಆರೈಕೆ ಮಾಡದಿದ್ದರೆ ಅವರ ಒಂದು ಆಸ್ತಿಯಲ್ಲಿ ಪಾಲಿಲ್ಲ ಅನ್ನುವಂತ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು ವಿಧಾನ ಪರಿಷತ್ನಲ್ಲಿ. ಇದಕ್ಕೆ ಸಂಬಂಧಿಸಿದಂತೆ ಆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಹ ಈಗಾಗಲೇ ಮಾಹಿತಿಯನ್ನ ನೀಡಿರುವಂತದ್ದು. ಅದೇನಪ್ಪಾ ಅಂದ್ರೆ, ತಂದೆ ತಾಯಿ ಹಾಗೂ ಹಿರಿ ಜೀವಗಳೇನಿದೆ ಅವರನ್ನ ಆರೈಕೆ ಮಾಡದಿದ್ದರೆ ತಮ್ಮ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ, ಅಥವಾ ತಂದೆ ತಾಯಿಗಳನ್ನ ಯಾರು ಆರೈಕೆ ಮಾಡಲ್ವ ಮಕ್ಕಳಾಗಿರ್ಬೋದು, ಅಥವಾ ಆ ಮಕ್ಕಳು ಇಲ್ಲದೆ ಇದ್ದರೆ ಅಂದ್ರೆ ಅವರ ಸಂಬಂಧಿಕರಾಗಿರ್ಬೋದು, ಅವರಿಗೆ ನೀಡಿದಂತಹ ಒಂದು ವಿಲ್ ಅಥವಾ ಒಂದು ದಾನ ಪತ್ರವನ್ನ ರದ್ದು ಮಾಡುವ ಒಂದು ಅವಕಾಶವನ್ನ ಕೇಂದ್ರ ಸರ್ಕಾರದ ಪೋಷಕರು ಹಾಗೂ ಹಿರಿಯ ನಾಗರಿಕರ ನಿರ್ವಹಣಾ ಮತ್ತು ಕಲ್ಯಾಣ ಕಾಯ್ದೆ ಎರಡ್ ಸಾವಿರದ ಏಳು ನೀಡಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಮಾಹಿತಿಯನ್ನ ನೀಡಿರುವಂತದ್ದು. ಈ ಒಂದು ವಿಚಾರ ವಿಧಾನ ಪರಿಷತ್ನಲ್ಲಿ ಸದಸ್ಯರಾದಂತಹ ಸದಸ್ಯರು ಚರ್ಚೆಗೆ ಚರ್ಚೆಯ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಏನು ಕೃಷ್ಣ ಬೈರೇಗೌಡರಿದ್ದಾರೆ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಉತ್ತರವನ್ನ ನೀಡ್ತಾರೆ. ಅದೇನಪ್ಪಾ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಗಳನ್ನ, ಹಿರಿ ಜೀವಗಳನ್ನ ಆರೈಕೆ ಮಾಡದಂತಹ ಹಲವಾರು ಪ್ರಕರಣಗಳು ಈಗಾಗಲೇ ಬೆಳಕಿಗೆ ಬಂದಿದೆ. ಆ ಒಂದು ಪ್ರಕರಣದಿಂದಾಗಿ ಅಂದ್ರೆ ಈ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿದೆ, ಸಾಕಷ್ಟು ಹಿರಿ ಜೀವಗಳು ಸಾಯುವಂತ ಕಾಲಘಟ್ಟದಲ್ಲಿ ನೋವನ್ನ ಅನುಭವಿಸ್ತಿರುವಂತ ಒಂದು ಪ್ರಕರಣಗಳು ಸಾಕಷ್ಟು ಆಗಿದೆ. ಹಾಗಾಗಿ ಒಂದು ವೇಳೆ ಮಕ್ಕಳು ಅಥವಾ ಸಂಬಂಧಿಕರು ತಮ್ಮನ್ನ ಅಂದ್ರೆ ಒಂದು ಹಿರಿ ಜೀವಗಳನ್ನ, ತಂದೆ ತಾಯಿಗಳನ್ನ ಆರೈಕೆ ಮಾಡದಿದ್ದರೆ ಅವರ ಹೆಸರಿಗೆ ಮಾಡಿರುವಂತ ಒಂದು ವಿಲ್ ಇರ್ಬೋದು ಅಥವಾ ದಾ ಅಥವಾ ದಾನ ಪತ್ರವನ್ನ ರದ್ದು ಮಾಡುವ ಒಂದು ಅಧಿಕಾರ ಹಿರಿಯ ನಾಗರಿಕರಿಗೆ ಇದೆ ಎನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಹೇಳಿರುವಂತದ್ದು. ಯಾರು ತಮ್ಮ ಒಂದು ತಂದೆ ತಾಯಿಗಳನ್ನ, ಹಿರಿ ಜೀವಗಳನ್ನ ಆರೈಕೆ ಮಾಡೋದಿಲ್ಲ, ನೋಡ್ಕೊಳ್ಳೋದಿಲ್ಲ, ಅವರನ್ನ ಅವರ ಒಂದು ಆರೋಗ್ಯ ಇರ್ಬೋದು ಅಥವಾ ಯೋಗಕ್ಷೇಮವನ್ನ ಯಾರು ಸರಿಯಾಗಿ ನೋಡ್ಕೊಳ್ಳಲ್ಲ ಅವರಿಗೆ ಬರ್ಬೇಕಾದಂತ ಒಂದು ವಿಲ್ ಅನ್ನ ಅಥವಾ ದಾನ ಪತ್ರವನ್ನ ರದ್ದು ಮಾಡುವ ಒಂದು ಅವಕಾಶವೂ ಸಹ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ಕೃಷ್ಣ ಬೈರೇಗೌಡ ಅವರು ಹೇಳಿರುವಂತದ್ದು. ಅಂದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಏಳರಲ್ಲೇ ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಆದ್ರೆ ಈ ಬಗ್ಗೆ ಹಲವಾರು ಮಾಹಿತಿ ಅಂದ್ರೆ ಕೆಲವರಿಗೆ ಮಾಹಿತಿ ಇಲ್ಲ. ಈ ಒಂದು ಮಾಹಿತಿಯನ್ನ ಒಂದು ಪರಿಣಾಮಕಾರಿಯಾಗಿ ಎಲ್ಲರಿಗೂ ತಲುಪಿಸಬೇಕು ಎಂಬ ಒಂದು ಉದ್ದೇಶದಿಂದಲೇ ವಿಧಾನ ಪರಿಷತ್ನಲ್ಲಿ ಈ ಒಂದು ಕಾಯ್ದೆ ಬಗ್ಗೆ ಉಲ್ಲೇಖಿಸಿದ್ದೇವೆ ಅನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರು ನೀಡಿರುವಂತದ್ದು. ಈ ಒಂದು ಕಾಯ್ದೆಯ ಪ್ರಕಾರ ಏನು ಮಕ್ಕಳು ಅಥವಾ ಸಂಬಂಧಿಕರು ಹಿರಿಯ ನಾಗರಿಕರನ್ನ ಆರೈಕೆ ಮಾಡಬೇಕು. ಅವರ ಏನೋ ವಯಸ್ಸಾದಂತಹ ಸಂದರ್ಭದಲ್ಲಿ ಸಹಜವಾಗಿ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಔಷಧಿ ಸೇರಿದಂತೆ ಅವರ ಒಂದು ಮಾಸಿಕ ಖರ್ಚು ವೆಚ್ಚಗಳೇನಿರುತ್ತೆ, ಕೆಲವೊಬ್ರು ಅಂದ್ರೆ ಸಹಜವಾಗಿ ಅವರ ಒಂದು ಖರ್ಚು ವೆಚ್ಚಗಳನ್ನ ನೋಡ್ಕೊಳ್ಬೇಕಾದಂತ ಒಂದು ಹೊಣೆಯನ್ನ ಮಕ್ಕಳು ಹೊರ್ಬೇಕು. ಆದ್ರೆ ಈಗಿನ ಕಾಲಘಟ್ಟದಲ್ಲಿ ಮಕ್ಕಳು ಅವರಿಗೆ ಅವರ ಒಂದೊತ್ತು ಊಟ ಹಾಕೋದಿರ್ಲಿ, ಅವರ ಒಂದು ಖರ್ಚು ವೆಚ್ಚಗಳು ಸಹ ನೋಡ್ಕೊಳ್ತಾ ಇಲ್ಲ. ಹೀಗಾಗಿ ಒಂದು ವೇಳೆ ಹಣ ನೀಡದಿದ್ದರೆ ಅವರ ಒಂದು ಖರ್ಚು ವೆಚ್ಚಕ್ಕೆ ಅಥವಾ ಅವರ ಆರೈಕೆ ಮಾಡಲು ನಿರ್ಲಕ್ಷ್ಯ ವಹಿಸುವಂತಹ ಆ ಒಂದು ಹಿರಿಯ ನಾಗರಿಕರ ಸೆಕ್ಷನ್ ಒಂಬತ್ತರ ಅಡಿಯಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ಬಳಿ ದೂರನ್ನ ಸಲ್ಲಿಸಬಹುದು ಅನ್ನುವಂತ ಒಂದು ಮಾಹಿತಿಯನ್ನ ಕೃಷ್ಣ ಬೈರೇಗೌಡ ಅವರು ನೀಡಿರುವಂತದ್ದು. ಅಂದ್ರೆ ಹಿರಿಯ ನಾಗರಿಕರಿಗೂ ದೂರು ದೂರು ನೀಡಿದ್ದು ಏನಾದ್ರೂ ಸಾಬೀತಾದ್ರೆ ಆ ಒಂದು ವೇಳೆ ತಂದೆ ತಾಯಿಯಿಂದ ಆಸ್ತಿ ಪಡೆದು ಅವರ ಒಂದು ಆರೈಕೆ ಮಾಡದಿದ್ದರೆ ಸೆಕ್ಷನ್ ಇಪ್ಪತ್ತ್ ಮೂರರಂತೆ ಪೋಷಕರು ತಮ್ಮ ಮಕ್ಕಳು ಅಥವಾ ಸಂಬಂಧಿಕರ ಹೆಸರಿನಲ್ಲಿ ಬರೆದಿರುವ ವಿಲ್ ಅಥವಾ ಯಾವುದೇ ಒಂದು ಆಸ್ತಿ ಆಗಿರ್ಬೋದು, ಚಿರಾಸ್ತಿ ಆಗಿರ್ಬೋದು, ಚರಾಸ್ತಿ ಆಗಿರ್ಬೋದು, ಯಾವುದೇ ಒಂದು ಆಸ್ತಿ ಇರ್ಬೋದು ಅಥವಾ ದಾನ ಪತ್ರವನ್ನ ರದ್ದುಗೊಳಿಸಿ ಮತ್ತೆ ಪೋಷಕರ ಹೆಸರಿಗೆ ಮರುಸ್ಥಾಪಿಸಲು ಕಾನೂನಿನಲ್ಲಿ ಅವಕಾಶ ಇದೆ ಎನ್ನುವಂತ ಒಂದು ಮಾಹಿತಿಯನ್ನ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ನೀಡಿರುವಂತದ್ದು. ಅಂದ್ರೆ ವಯಸ್ಸಾದಂತಹ ಒಂದು ಸಂದರ್ಭದಲ್ಲಿ ಏನು ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕಾದಂತ ಒಂದು ಹೊಣೆ ಒಂದು ಕಡೆ ಆದ್ರೆ, ಎಲ್ಲೋ ಒಂದ್ ಕಡೆ ಈಗಿನ ಒಂದು ಕಾಲಘಟ್ಟದಲ್ಲಿ ಸಾಕಷ್ಟು ಜನ ಮಕ್ಕಳು ತಮ್ಮ ಒಂದು ಹಿರಿ ಜೀವಗಳನ್ನ ಅಥವಾ ತಂದೆ ತಾಯಿಯರನ್ನ ಅನಾಥಾಶ್ರಮಕ್ಕೆ ಬಿಟ್ಟು ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟು ಆ ಎಲ್ಲ ಒಂದ್ ಕಡೆ ಕೈ ತೊಳ್ಕೊಳ್ಳುವಂತ ಒಂದು ಕೆಲಸವನ್ನ ಈಗಿನ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ವಯಸ್ಸಾಗ್ತಾ ಇದೆ ಎಂದಾಗ ಅವರ ಒಂದು ತಂದೆ ತಾಯಿಯರ ಹೆಸರಲ್ಲಿರುವಂತ ಒಂದು ಆಸ್ತಿನ ತಮ್ಮ ಹೆಸರಿಗೆ ಮಾಡ್ಕೊಳ್ತಾ ಇರುವಂತ ಉದಾಹರಣೆಗಳು ಸಾಕಷ್ಟಿದೆ. ಆ ಒಂದು ಸಂದರ್ಭದಲ್ಲಿ ಪೋಷಕರನ್ನ ಅಂದ್ರೆ ತಂದೆ ತಾಯಿಗಳನ್ನ ಯಾರು ನೋಡ್ಕೊಳ್ಳಲ್ಲೋ ಅವರಿಗೆ ಒಂದು ಆಸ್ತಿಯನ್ನ ನಾವು ಸರಿಯಾಗಿ ನಮ್ಮನ್ನ ನೋಡ್ಕೊಳ್ತಾ ಇಲ್ಲ, ನಮ್ಮನ್ನ ಸರಿಯಾಗಿ ಆರೈಕೆ ಮಾಡ್ತಾ ಇಲ್ಲವಂತ ಒಂದು ದೂರನ್ನ ಹಿರಿಯ ನಾಗರಿಕರು ಏನು ತಂದೆ ತಾಯಿಗಳಿದೆ ವಯಸ್ಸಾದಂತಹ ವೃದ್ಧ ದಂಪತಿಗಳೇನಾದ್ರೂ ಆ ಒಂದು ದೂರನ್ನ ನೀಡಿದ್ರೆ ಆ ಒಂದು ದೂರು ಸಾಬೀತಾದ್ರೆ ತಂದೆ ತಾಯಿಯಿಂದ ಆಸ್ತಿ ಪಡೆದು ಅವರ ಒಂದು ಆರೈಕೆ ಮಾಡದಿದ್ದಂತ ಒಂದು ಸಂದರ್ಭದಲ್ಲಿ ಸೆಕ್ಷನ್ ಇಪ್ಪತ್ತ್ ಮೂರರ ಅಡಿಯಲ್ಲಿ ಪೋಷಕರು ತಮ್ಮ ಮಕ್ಕಳ ಅಥವಾ ಸಂಬಂಧಿಕರ ಹೆಸರಿಗೆ ಬರೆದಿರುವಂತ ಒಂದು ವಿಲ್ ಅಥವಾ ಒಂದು ಆಸ್ತಿ ಪತ್ರಗಳೇನಿದೆ ಅದನ್ನ ರದ್ದುಗೊಳಿಸಿ ಮತ್ತೆ ಪೋಷಕರ ಹೆಸರಿಗೆ ಮರುಸ್ಥಾಪಿಸಲು ಕಾನೂನಲ್ಲಿ ಅವಕಾಶ ಇದೆ ಎನ್ನುವಂತ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಈ ಒಂದು ಜವಾಬ್ದಾರಿಯನ್ನ ಏನು ಯಾಕಂದ್ರೆ ಎಲ್ಲೋ ಪ್ರತಿಯೊಂದು ಜಿಲ್ಲಾ ಮಟ್ಟದಲ್ಲಿರ್ಬೋದು ಅಥವಾ ತಾಲೂಕು ಮಟ್ಟದಲ್ಲಿರ್ಬೋದು, ಗ್ರಾಮ ಮಟ್ಟದಲ್ಲೂ ಸಹ ಈ ತರದಂತ ಪ್ರಕರಣಗಳು ಸಾಕಷ್ಟು ಬೆಳಕಿಗೆ ಬರ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಅದಕ್ಕೊಂದು ಜವಾಬ್ದಾರಿಯನ್ನ ನಿರ್ವಹಿಸಲೇಬೇಕಾಗುತ್ತೆ. ಹಾಗಾಗಿ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಹ ನೀಡಿದ್ದಾರೆ. ಈ ಒಂದು ಜವಾಬ್ದಾರಿಯನ್ನ ಉಪ ವಿಭಾಗಾಧಿಕಾರಿಗಳಿಗೆ ನೀಡಲಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಅಂದ್ರೆ ಹಿರಿಯರನ್ನ ಆರೈಕೆ ಮಾಡದಿದ್ದರೆ ಅವರ ಒಂದು ವಿಲ್ ಅಥವಾ ದಾನಪತ್ರ ರದ್ದಾಗುತ್ತೆ. ಆದ್ರೆ ಒಂದು ವೇಳೆ ನಮ್ಮನ್ನ ಸರಿಯಾಗಿ ಆರೈಕೆ ಮಾಡ್ತಿಲ್ಲ ಅನ್ನುವಂತ ಒಂದು ದೂರನ್ನ ಹಿರಿಯ ನಾಗರಿಕರು ನೀಡಿದ್ದು ಸಾಬೀತಾದ್ರೆ ಅವರ ಒಂದು ಜವಾಬ್ದಾರಿ ಏನಿದೆ ಅದನ್ನ ಯಾವ ರೀತಿಯಾಗಿ ಆಸ್ತಿಯನ್ನ ರದ್ದುಗೊಳಿಸ್ಬೇಕು ಅನ್ನುವಂತ ಒಂದು ಜವಾಬ್ದಾರಿಯನ್ನ ಆ ಒಂದು ಜವಾಬ್ದಾರಿಯನ್ನು ಉಪ ನಿರ್ವಾ ವಿಭಾಗಾಧಿಕಾರಿಗಳಿಗೆ ನೀಡಿರುವಂತದ್ದು. ಈಗಾಗಲೇ ಉಪ ವಿಭಾಗಾಧಿಕಾರಿಗಳ ಮುಂದೆ ಸಾವಿರಾರು ಪ್ರಕರಣಗಳಿವೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು ಉಪ ವಿಭಾಗಾಧಿಕಾರಿಗಳ ಜೊತೆ ಪ್ರತಿ ತಿಂಗಳಿನ ಸಭೆಯನ್ನ ನಡೆಸ್ತಾ ಇದ್ದೀನಿ. ಅಲ್ಲದೆ ಜಿಲ್ಲಾಧಿಕಾರಿಗಳ ಒಂದು ಅಫೀಲು ಹೋಗಲು ಸಹ ಅರ್ಜಿದಾರರಿಗೆ ಅವಕಾಶವನ್ನ ನೀಡಲಾಗಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಏನು ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಹೇಳಿರುವಂತದ್ದು. ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲೇ ಕೇಂದ್ರ ಸರ್ಕಾರ ಪೋಷಕರು ಹಾಗೂ ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆಯನ್ನ ಜಾರಿಗೆ ತಂತು. ಎರಡ್ ಸಾವಿರದ ಏಳರಲ್ಲೇ ಈ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿದ್ರು ಸಹ, ಆದ್ರೆ ಇದರ ಒಂದು ಮಾಹಿತಿ ಒಂದು ಸ್ಥಳೀಯ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲೂ ಸಹ ಸರಿಯಾದ ಒಂದು ಮಾಹಿತಿ ಯಾರಿಗೂ ಲಭ್ಯವಾಗಿಲ್ಲ. ಹಾಗಾಗಿ ಈ ಒಂದು ಮಾಹಿತಿ ಎಲ್ಲರಿಗೂ ತಲುಪಬೇಕು. ಯಾಕಂದ್ರೆ ಒಂದು ತಮ್ಮ ಮಕ್ಕಳ ಒಂದು ನಿರ್ವಹಣೆಗಾಗಿ ಸಾಕಷ್ಟು ಆಸ್ತಿಯನ್ನ ಕೂಡಿಟ್ಟು ಆ ಒಂದು ಆಸ್ತಿಯನ್ನ ಉಳಿಸಿ ಆ ಸಾಕಷ್ಟು ಹಿರಿ ಜೀವಗಳೇನಿದೆ ಅಥವಾ ತಂದೆ ತಾಯಿಗಳೇನಿದೆ ಆ ಒಂದು ಆಸ್ತಿಯನ್ನ ಉಳಿಸಿರ್ತಾರೆ ತಮ್ಮ ಮಕ್ಕಳಿಗೋಸ್ಕರ ಅಂತಾನೆ. ಆದ್ರೆ ಎಷ್ಟೋ ಒಂದು ಮಕ್ಕಳು ತಾವು ದೊಡ್ಡರಾಗ್ತಾ ಆಗ್ತಾ ಎಲ್ಲೋ ಒಂದ್ ಕಡೆ ತಮ್ಮ ತಂದೆ ತಾಯಿಗಳನ್ನೇ ಮರೆದು ಮರೆತಿರುವಂತ ಒಂದು ಪ್ರಕರಣಗಳು ಸಹ ಸಾಕಷ್ಟು ದಾಖಲಾಗಿದೆ. ವೃದ್ಧಾಶ್ರಮದಲ್ಲಿ ಅವರು ಒಂದೊತ್ತಿನ ಊಟಕ್ಕೂ ಸಹ ಪರಿತಪಿಸುವಂತ ಒಂದು ಉದಾಹರಣೆಗಳು ಸಹ ನಮ್ಮ ಮುಂದೆ ಕಣ್ಣ ಮುಂದೆ ಸಾಕಷ್ಟು ಇದೆ. ಹಾಗಾಗಿ ಈ ಒಂದು ಕಾಯ್ದೆ ಏನ್ ಜಾರಿ ಆಗಿದೆ, ಎರಡ್ ಸಾವಿರದ ಏಳರಲ್ಲೇ ಜಾರಿ ಆಗಿದೆ. ಆ ಒಂದು ಕಾಯ್ದೆ ಪ್ರಕಾರ ಇದರ ಮಾಹಿತಿ ಎಲ್ರಿಗೂ ಸಹ ತಲುಪಬೇಕು. ಒಂದು ವೇಳೆ ತಮ್ಮ ಮಕ್ಕಳು ಸರಿಯಾದ ರೀತಿಯಲ್ಲಿ ತಮ್ಮ ಪೋಷಕರನ್ನ ನೋಡ್ಕೊಳ್ದೇ ಇರ್ಬೋದು, ಅವರ ಒಂದು ಖರ್ಚು ವೆಚ್ಚಗಳಿರ್ಬೋದು ಅಥವಾ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿರುವಂತಹ ಒಂದು ಪೋಷಕರನ್ನ ಸರಿಯಾಗಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸದಿರುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ದೂರನ್ನ ತಾಲೂಕು ಪಂಚಾಯಿತಿ ಮಟ್ಟದಲ್ಲಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಾದ್ರೂ ಈ ಒಂದು ಹಿರಿಯ ನಾಗರಿಕರು ದೂರನ್ನ ದಾಖಲಿಸಿದ್ದೇ ಆದಲ್ಲಿ ಆ ಒಂದು ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜೊತೆಗೆ ಉಪ ವಿಭಾಗಾಧಿಕಾರಿಗಳು ಇದಕ್ಕೆ ಸಂಬಂಧಿಸಿದಂತೆ ಕ್ರಮಗಳನ್ನ ಸಹ ಕೈಗೊಳ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಹಿರಿಯ ಜೀವಿಗಳು ತಮ್ಮ ಆಸ್ತಿ ನಮಗೆ ಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ಏನಾದ್ರೂ ಹೇಳಿದ್ರೆ ಆ ಒಂದು ಸಂದರ್ಭದಲ್ಲಿ ಏನು ಮಕ್ಕಳಿಗೆ ಹೋಗಿರುವಂತ ಒಂದು ಆಸ್ತಿ ಅಥವಾ ಸಂಬಂಧಿಕರ ಹೆಸರಿಗೆ ಬರೆದಿರುವಂತ ಒಂದು ವಿಲ್ ಅಥವಾ ದಾನ ಪತ್ರಗಳು ರದ್ದಾಗುತ್ತೆ ಎನ್ನುವಂತ ಒಂದು ರದ್ದಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಪೋಷಕರೇ ಮತ್ತೆ ತಮ್ಮ ಹೆಸರಿಗೆ ಮರುಸ್ಥಾಪಿಸಲು ಸಹ ಕಾನೂನಿನಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ ಎನ್ನುವಂತ ಒಂದು ಮಾಹಿತಿನ ಕೃಷ್ಣ ಬೈರೇಗೌಡರು ಹೇಳಿರುವಂತದ್ದು.
ಆ ದಿನ ಅಂದ್ರೆ ಪ್ರತಿ ಒಂದು ಕ್ಷಣದಲ್ಲೂ ಸಹ ಹೆತ್ತವರು ತಮ್ಮ ಮಕ್ಕಳಿಗಾಗಿ ಸಾಕಷ್ಟು ಶ್ರಮಿಸಿರ್ತಾರೆ. ಅವರ ವಿದ್ಯಾಭ್ಯಾಸಕ್ಕಿರ್ಬೋದು, ಉದ್ಯೋಗಕ್ಕಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಸಹ ಪೋಷಕರು ತಮ್ಮ ಒಂದು ಮಕ್ಕಳ ಭವಿಷ್ಯಕ್ಕಾಗಿ ಸಾಕಷ್ಟು ಶ್ರಮಿಸಿರ್ತಾರೆ. ತಮ್ಮ ಮಕ್ಕಳು ಮುಂದೆ ನಮ್ಮನ್ನ ನೋಡ್ಕೊಳ್ತಾರೆ ಅನ್ನುವಂತ ಒಂದು ನಿರೀಕ್ಷೆ ಇರುತ್ತೆ. ಆದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ದಿನೇ ದಿನೇ ಎಲ್ಲೋ ಒಂದ್ ಕಡೆ ತಮ್ಮ ತಂದೆ ತಾಯಿಯನ್ನ ನಿರ್ಲಕ್ಷಿಸುವಂತ ಒಂದು ವಿಚಾರಗಳು ಸಾಕಷ್ಟು ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ. ಹಾಗಾಗಿ ಈ ಒಂದು ಕಾಯ್ದೆಯನ್ನ ಮತ್ತೆ ಎಲ್ರಿಗೂ ತಿಳಿಬೇಕು, ಎಲ್ರಿಗೂ ಸಹ ಇದರ ಮಾಹಿತಿ ತಿಳಿಬೇಕು ಅನ್ನುವಂತ ಒಂದು ಕಾರಣದಿಂದಾಗಿ ಆ ವಿಧಾನ ಪರಿಷತ್ನಲ್ಲಿ ಈ ಒಂದು ವಿಚಾರವನ್ನ ಆ ಸದಸ್ಯರು ಪ್ರಸ್ತಾಪಿಸ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ಒಂದು ವೇಳೆ ತ ನಿಮ್ಮ ನಿಮ್ಮ ಮಕ್ಕಳು ನಿಮ್ಮನ್ನ ಕಡೆಗಣಿಸಿದ್ದೇ ಆದಲ್ಲಿ ನೀವು ಸಹ ಇದಕ್ಕೆ ಸಂಬಂಧಿಸಿದಂತೆ ದೂರನ್ನ ಆ ನೀಡ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಮಕ್ಕಳಿಗೆ ಒಂದು ಎಚ್ಚರಿಕೆಯನ್ನು ಸಹ ನೀಡಬಹುದು. ಒಂದು ವೇಳೆ ಎಚ್ಚರಿಕೆಯನ್ನ ಮಕ್ಕಳಿಗೆ ನೀಡಿದ್ ನೀಡಿದ್ರೆ ನೀವು ನನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ನಾನ್ ನಿನ್ನ ಆಸ್ತಿಯನ್ನ ಮತ್ತೆ ನನ್ನ ಹೆಸರಿಗೆ ಆ, ಮತ್ತೆ ಮರುಸ್ಥಾಪಿಸ್ಕೊಳ್ತೀನಿ ಅನ್ನುವಂತ ಒಂದು ಎಚ್ಚರಿಕೆಯನ್ನ ನೀಡಿದ್ದೆ ಆದಲ್ಲಿ ಸಹಜವಾಗಿ ತಮ್ಮ ಮಕ್ಕಳು ತಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬಹುದು ಅನ್ನುವಂತ ಒಂದು ನಿರೀಕ್ಷೆ ಒಂದು ಚಿಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಇವತ್ತಿನ ಪ್ರಮುಖ ಒಂದು ಸುದ್ದಿ ಅಂತಾನೆ ಹೇಳ್ಬೋದು. ಪೋಷಕರು ಹಾಗೂ ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಸಾಕಷ್ಟು ಮಹತ್ವದ ಒಂದು ಆ ಕಾಯ್ದೆ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೇಂದ್ರ ಸರ್ಕಾರ ತಂದಂತಹ ಒಂದು ಕಾಯ್ದೆಯನ್ನ ರಾಜ್ಯ ಸರ್ಕಾರ ಈಗಾಗಲೇ ಸಾಕಷ್ಟು ಬಾರಿ ಇದರ ಬಗ್ಗೆ ಚರ್ಚೆಯನ್ನ ನಡೆಸಿದೆ. ಈಗಾಗಲೇ ಸರ್ಕಾರದ ಮುಂದೆ ಸಹ ಸಾಕಷ್ಟು ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ. ಈ ಒಂದು ಪ್ರಕರಣಗಳು ಆದಷ್ಟು ಬೇಗ ಬಗೆಹರಿಲಿ, ತಮ್ಮ ತಮ್ಮ ಮಕ್ಕಳು ತಮ್ಮ ಪೋಷಕರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ವಯಸ್ಸಾದಂತಹ ಕಾಲಘಟ್ಟದಲ್ಲಿ ಒಂದು ತುತ್ತಿನ ಅನ್ನಕ್ಕೂ ಸಹ ಪರಿತಪಿಸುವಂತಹ ಒಂದು ಆ ಸನ್ನಿವೇಶಗಳನ್ನ ಸಾಕಷ್ಟು ಹಿರಿ ಜೀವಿಗಳು ಸಹ ಅನುಭವಿಸ್ತಾ ಇದ್ದಾವೆ. ಆ ಒಂದು ಅವರ ಸಮಸ್ಯೆಗಳು ಒಂದು ತುತ್ತು ಅನ್ನಕ್ಕಾಗಿ ಬೇಡುವಂತಹ ಒಂದು ಪರಿಸ್ಥಿತಿ ಯಾವೊಬ್ಬ ಮನುಷ್ಯನಿಗೂ ಸಹ ಬಾರದಿರ್ಲಿ ಅನ್ನೋದೇ ಸಹ ನಮ್ಮ ಆಶಯ ಆಗಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಇವತ್ತಿನ ಪ್ರಮುಖ ಒಂದು ಮಾಹಿತಿ ಅಂತಾನೆ ಹೇಳ್ತೀನಿ. ಇದೇ ರೀತಿಯಾದಂತಹ ಪ್ರಮುಖ ಮಾಹಿತಿ, ಸರ್ಕಾರದ ಯೋಜನೆ, ಆ ಸೌಲಭ್ಯಗಳನ್ನ ಯಾವ ರೀತಿಯಾಗಿ ಪಡಿಬೇಕು ಅನ್ನುವಂತ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ಪ್ರತಿನಿತ್ಯ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮ್ಮ Digital Astraವನ್ನ ಚಾನೆಲ್ ಅನ್ನ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದ.